ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ್ 6 ಗಂಟೆ ಆಗಕ್ಕೆ ಬಂದೈತ್ರಿ. ಈಗ 5ಕ್ಕೆ ಎದ್ದೀನಿ ರೀ. ರಂಗೋಲಿ ಕೂಡ ಹಾಕಿ ನೋಡ್ರಿ. ನಾ ಡಬ್ಬಿ ಇಲ್ಲೇ ಐತ್ರಿ ರಂಗೋಲಿದು. ಬಾಂಡೆ ಕೂಡ ತೊಳ್ದೀನಿ ರೀ. ಈಗ ಕರೀರ್ಲೆ ಇವತ್ತು ಜಲ್ದಿನ ಎದ್ದಿದ್ದೀವಿ ರೀ. ನೋಡ್ರಿ, ಎಷ್ಟು ಚಂದ ಬೆಳಕಾಗಕತ್ತೈತ್ರಿ. ಹುಂಜಗಳೆಲ್ಲ ಕೂಗಾಕತ್ತಾವ್ರಿ ಈಗ ಎಷ್ಟು ಜಲ್ದಿನ ಬೆಳಕಾದಂಗೆ ನಮ್ಮ ಹಳ್ಳಿ ಕಡೆ. ಲೈಟ್ ಬೆಳಕಿಗೆ ಇಲ್ಲೊಂದು ಸ್ವಲ್ಪ ಮನೆ ಮುಂದೆ ಕತ್ತಲು ಅನ್ಸಾಕತ್ತೈತ್ರಿ. ನೋಡ್ರಿ, ನಮ್ಮ ನೆಗ್ಯಾನ ಎದ್ದು ಕಸ ಹುಡ್ಗಾಕತ್ತಾರ. ಆಕಿನೂ ಈಗ ಜಲ್ದಿನ ಎದ್ದಾರಿ ಅವರೆಲ್ಲ. ನಾ ಕೆಲಸ ಭಾಳ ಐತ್ರಿ. ನೀರು ಕಾಯ್ಲಾಕತ್ತಾವ್ರ ನಮ್ಮ ಚಿನ್ನುಗ. ನನಗೆ ನೀರು ತಕ್ಕೊಂಡು ಅವ್ನಿಗೆ ಹಾಕಿಟ್ಟಿನ್ರೆ. ಬಟ್ಟೆ ನೋಡ್ರಿ, ನಿನ್ನೆ ಎಲ್ಲ ಇಷ್ಟು ಬಟ್ಟೆ ಎಲ್ಲ ಮ್ಯಾಗ ನಿನ್ನೆ ಒಗೆದು ಹಾಕಿದ್ದೆ ರೀ ಅಮಾಸೆ ದಿನ ರೀ. ಒಟ್ಟು ಎಲ್ಲ ಮಡಿಚಿಡ್ಬೇಕ್ರಿ ಅವು ಕಪಾಟ್ನಾಗೆಲ್ಲ. ಇನ್ನು ಮುಕ್ಕೊಂಡಾನ್ರ ನೋಡ್ರಿ. ಇದ್ರದ್ದು ನೋಡ್ರಿ ಎಷ್ಟು ಚಂದ ನಡ್ದೈತಿ. ಅದಕ್ಕೆ ರೊಟ್ಟಿ ತುಕಡಿ ಹಾಕಿಟ್ಟಿನಿ ರೀ ಅದ್ರೊಳಗೆ. ಬಂದು ಬಂದು ತಿಂತೈತಿ ನಮ್ಮ ಚಿನ್ನು. ಇನ್ನು ಮಕ್ಕೊಂಡಾನ್ರಿ ಕಾಟದ ಮ್ಯಾಗ. ಎಲ್ಲ ಮನೆ ಹಸನಂಗೆ ಕಸ ಹೊಡ್ಕೊಂಡಿನ್ರಿ. ಕಟ್ಟಿಗೆನೇ ಇಲ್ರಿ, ಕಟ್ಟಿಗೆ ತೊಗೊಂಬರ್ಲಾರ ಬಟ್ಟೆಕ ಮತ್ತು ಕಾಯಿಲ್ ಮ್ಯಾಗ ನೀರು ಕಾಸ್ಕೊಳ್ಳೋದಾಗೈತೆ ನೋಡ್ರಿ. ನಿನ್ನೆ ಒಲಿ ಮ್ಯಾಗ ಮಾಡೀನಿ ರೀ ಎಲ್ಲ ಅಡ್ಗೆ. ನೋಡ್ರಿ, ಸಾಂಬಾರು ಐತ್ರಿ ನಾನು ನಿನ್ನಿದ. ಇನ್ನೊಂದು ಸಲ ಕಾಸಿ ಅದು ಬೊಗೋಣಿ ತೆಗಿಬೇಕ್ರಿ. ಬಾಂಡೆ ತೊಗೊಂಬರ್ತೀನಿ ರೀ ಒಳಗೆ. ಮೊನ್ನೆ ಕಾಯಿಪಲ್ಯ ತೊಗೊಂಬಂದಿದ್ದು, ಕಾಯಿಪಲ್ಯ ಸುದ್ನೆ ತೆಗೆದು ಇಡೋದಾಗಿಲ್ಲ ರೀ. ನೀನು ಚಂತನ ಕೆಲಸನ ಕೆಲಸ ರೀ ಒಟ್ಟು. ಮನೆ ತೊಳ್ಕೊಳ್ಳೋದು, ಅಡ್ಗೆ ಮಾಡೋದು, ಇದ್ರಾಗ ಹೋಗ್ಬಿಟ್ಟೈತ್ರಿ ಇಡೀ ದಿನ ಚಂತನ. ಅದಕ್ಕೆ ರೊಟ್ಟಿ ತುಕಡಿ ಹಾಕಿನ್ರಿ. ಬಂದು ಬಂದು ತಿಂತೈತ್ರಿ ಒಳಗೆ ಬಂದು ಬಂದಿಲ್ಲ ಅಂದ್ರೆ ಹೊರಗೆ ಹಾಕಿಟ್ಟಿವಿ ಅಂದ್ರೆ ಒಟ್ಟು ಚೆಲ್ಲಿ ಬಿಡ್ತೈತ್ರಿ. ಅದಕ್ಕೆ ಒಳಗೆ ಬಂದಾಗ ಹೆಂಗೆ ತಿನ್ನಾಕತ್ತೈತೆ ನಾವು. ದೊಡ್ಡದಾಗೈತ್ರಿ ಈಗ, 2 ತಿಂಗಳು ಆಯ್ತು ರೀ ಇದಕ್ಕೆ. ರೊಟ್ಟಿ ತಿನ್ನಾಕತ್ತೈತ್ರಿ. ರೊಟ್ಟಿ ತೌಡ್ರಿ, ಜೋಳದ ಹಿಟ್ಟಿನ ತೌಡ ಅದು ಹಾಕಾನೆ ಎಲ್ಲ ತಿನ್ನಾಕತ್ತೈತ್ರಿ. ಇವತ್ತಿನ ರುಟೀನ್ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೊಸದಾಗಿ ಯಾರು ಚಾನಲ್ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊರಿ. ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡಿರಿ. ಕರೀರಿ ಇವತ್ತು ಕೆಟ್ಟ ಕರಿ ಎತ್ತಾರೆ ನಮ್ಮ ಕಡೆ ಎಲ್ಲ. ಕರಿ ಪಾಲಿಸ್ತಾರೆ. ಏನೂ ಕಟ್ಟಿಂಗ್ ಮಾಡಂಗಿಲ್ಲ, ಟಿಚಿಂಗು ಈ ಥರ ನಾವು ಏನೂ ಮಾಡಂಗಿಲ್ಲ ರೀ ಇವತ್ತು. ಏನೂ ಮಾಡಂಗಿಲ್ಲ ನೋಡಿರಿ. ಹೊರಗೆ ಹೊಂಟತ್ ನೋಡಿರಿ. ಅದು ಜಾಗನ ಅಲ್ಲೇ ಐತ್ರಿ. ಹೊಲದಾಗ ಕೆಲಸ ಮಾಡೋರ್ನು ಭಾಳ ಶಾರ್ಪ್ ಇದ್ದಿದ್ದು, ಏನೂ ಇದು ಮಾಡಂಗಿಲ್ಲ ರೀ ಅವರು ಕೂಡ. ಕರಿ ಪಾಲಿಸ್ತಾರೆ ನಮ್ಮ ಹಳ್ಳಿ ಕಡೆ. ನಿಮ್ಮ ಕಡೆ ಪಾಲಿಸ್ತಾರೋ ಇಲ್ಲೋ ಕಮೆಂಟ್ ಹಾಕ್ರಿ. ಉಳ್ಳಾಗಡ್ಡಿ ನೋಡಿರಿ, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಒಳಗಿದ್ದು ರೀ, ಅದ್ರ ಬಡ್ಡೆ ತಂದು ಹಾಕಿನಿ ರೀ. ಭಾಳ ಅದಾವ್ರಿ ಇನ್ನು ಟ್ರೇದಾಗ ಒಂದು ದಿವ್ಸ ಅದಾವ್ರೆ. ಇಲ್ಲೊಂದು ದಿವ್ಸ ಗಾಳಿಗೆ ಕೆಡಂಗಿಲ್ಲ ರೀ. ಕಾವಿಗಾದ್ರೆ ಕೆಡ್ತಾವ್ರಿ. ಒಳಗೆ ಕಾವು ಇದು ಆಗ್ತೈತ್ರಲ್ಲ. ಇಲ್ಲಿ ಪರ್ಶಿ ಮ್ಯಾಗಾದ್ರೆ ತಂಪು. ಹೆಂಗೆ ಹೋಗಿ ಮುಕ್ಕೋತೈತಿ ನೋಡ್ರಿ. ಪರ್ಶಿ ಮ್ಯಾಗಾದ್ರೆ ತಂಪು ಅನಿಸ್ತೈತ್ರಲ್ಲ.
ನೋಡ್ರಿ, ಅದಕ್ಕೆ ದಿಂಬು ಇಟ್ಕೊಂಡು ಆ ದಿಂಬಿನ ಮ್ಯಾಗ ತಲೆ ಇಟ್ಕೊಂಡ್ರಿ ನನ್ನ ಮಗ ಮಕ್ಕೊಂಡು ಎದ್ದು ಹೋಗ್ಯಾನ್ರಿ ಅವ. ಅವ ದೊಡ್ಡವ ಹೋಗ್ಯಾನ್ರಿ ಈಗ ಅಂಗಡಿಗೆ. ಚಹಾ ಮಾಡ್ಕೊಂಡು ಕೊಟ್ಟು ಕಳ್ಸು ಮಮ್ಮಿ ಅಂದಂದ್ರೆ ನೋಡೋಣ್ರಿ ಏನಾಕೈತೆ. ಚಹಾ ಜಲ್ದಿನ ಆಗಂಗಿಲ್ಲ ರೀ ಕೆಲಸನ. ಬಾಂಡೆ ತೊಗೊಂಡು ಹೋಗ್ತೀನಿ ರೀ ಒಳಗಿನ. ನೀರು ಕಾದವ್ರಿ, ಜಳಕ ಮಾಡ್ತೀವಿ, ಜಳಕ ಮಾಡಿ ಮತ್ತೆ ಸಿಗ್ತೀನಿ ನೋಡಿರಿ.
ನೋಡಿರಿ, ಮನೆಯಿಂದೆಲ್ಲ ಕೆಲಸ ಮಾಡಿ ಬಂದೆ. ಬಂದು ಒಂದು ಸ್ವಲ್ಪ ಟೈಮ್ ಆಗಿತ್ರಿ. 12 ಗಂಟೆಗೆ ಗಾಡಿ ಬತ್ತು ನೋಡಿರಿ. ಮತ್ತೆ ಮಂಗಳವಾರ ಗಾಡಿ ರೀ, ಬಿಜಾಪುರದ್ದು ಸ್ವೀಟ್ ಗಾಡಿ ರೀ. ಎಷ್ಟೆಲ್ಲ ಐಟಮ್ ತೊಗೊಂಡು ನೋಡಿರಿ. ಇದು ಚಾಕೋಬಾರ್ ಐತ್ರಿ. ಇದು 2 ರೂಪಾಯಿ 5 ರೂಪಾಯಿಗೆ ಒಂದ್ರದ್ದು ರೀ. ಗೋಲ್ಡ್ ಕಲರ್ ಐತ್ರಿ, ಚಲೋ ಐತ್ರಿ ಅಕ್ಕೋರಿ, ತಗೋರಿ. ಹೊಸ ವರ್ಷಕ್ಕೆ ಜಾಸ್ತಿ ಸೇಲ್ ಆಗ್ತಾವ್ರಿ ಇಂಥವನ್ನ. ಇವೆಲ್ಲ ತೊಗೊಂಡೇನಿ ರೀ. 5 ರೂಪಾಯ್ದು ನೋಡಿರಿ ಮಿಲ್ಕ್ ಚಾಕ್ಲೇಟ್ ಇದು. ಮೊನ್ನೆ ಇನ್ನೂ ಅದಾವ್ರಿ ಹೋದ ವಾರದ್ದು. ಇಷ್ಟೆಲ್ಲ ತೊಗೊಂಡು ನೋಡಿರಿ ಹೊಸ ವರ್ಷಲ್ಲೇ. ನನ್ನ ಯುಟ್ಯೂಬ್ ಫ್ಯಾಮಿಲಿಗೆಲ್ಲರಿಗೂ ಹೊಸ ವರ್ಷ ನೋಡಿರಿ, ಹೊಸ ವರ್ಷದ ಶುಭಾಶಯಗಳು. ಹ್ಯಾಪಿ ನ್ಯೂ ಇಯರ್ ಅಡ್ವಾನ್ಸ್ ಆಗಿರಿ. ನಾಳೆ ಐತ್ರಿ, ಆದ್ರೆ ಇವತ್ತೇ ವಿಶ್ ಮಾಡತ್ತೀನಿ ನೋಡಿರಿ. ಡಾರ್ಕ್ ಚಾಕ್ಲೇಟ್ ನೋಡಿರಿ ಇದು, ಡಾರ್ಕ ವೈಟ್. ಮೊನ್ನೆ ಒಂದು ವೈಟ್ ತೊಗೊಂಡಿದ್ದೆ, ಇವತ್ತು ಎರಡು ಥರ ತೊಗೊಂಡೆ ನೋಡಿರಿ ಚಾಕ್ಲೇಟ. ಇವು ನೋಡಿರಿ ಬರ್ಫಿ ರೀ 2 ರೂಪಾಯಿದು ಚಾಕ್ಲೇಟ್ ಪಾಕಿಟ್. ಮೊನ್ನೆ ಇನ್ನೂ 5 ಪಾಕಿಟ್ ಅದಾವ್ರಿ, ಮತ್ತೆ ತೊಗೊಂಡೀನಿ ರೀ. ಇವು ಖಾಜಾ ಬಾಕ್ಸ್ ನನ್ನ ಮಗ ಅವಸರ ಮಾಡಿ ಒಳಗೆ ಇಡಾಕತ್ತಾನ್ರಿ. ಅವಸರ ಅವಸರ ವಿಡಿಯೋ ವಿಡಿಯೋದಾಗ ತೋರ್ಸಾಕತ್ತಾನ್ರಿ ಅವ ಒಟ್ಟ ರೀ. ತೆಗೆದಿಡ್ಬೇಕು ಎಲ್ಲಿ ಭಾಳ ಆಗ್ಯಾವ್ರಿ. ಕೇಕ್ ತೊಗೊಂಡೀವಿ ನೋಡಿರಿ, ಕೇಕ್ ಬಾಲ ಬಾಕ್ಸ್ ರೀ, 10 ಬಾಕ್ಸ್ ತೊಗೊಂಡಿವ್ರಿ. ಸೋನ್ ಪಾಪಡಿ ಮೊನ್ನೆ ವಾರದ ಖಾಲಿ ಆಗೈತ್ರಿ. ಈ ವಾರ ಮತ್ತೆ ಒಂದಿನ ಜಾಮೂನಾಗ 2 ತೊಗೊಂಡಿದ್ದೀವಿ ರೀ ಹೋದ ವಾರ. ಈ ವಾರ ಒಂದೇ ತೊಗೊಂಡೀನಿ ರೀ. ಇನ್ನು ನಿನ್ನೆ ಮೊನ್ನೆ ವಾರದ ಐತ್ರಿ ಅದು, ಇನ್ನೂ ಅರ್ಧ ಡಬ್ಬಿ. ಇದು ಚಕ್ಲಿ ನೋಡಿರಿ, ಒಂದು ವಾರಕ್ಕೊಂದು ಖಾಲಿ ಆಗತ್ತವ್ರಿ ಇವೆಲ್ಲ. ಬಡಂಗ್ ನೋಡಿರಿ 10 ರೂಪಾಯಿದು, 10 ರೂಪಾಯಿದು ಒಂದೇ ತೊಗೊಂಡೀನಿ ರೀ. 5 ರೂಪಾಯಿದು 2 ಪ್ಯಾಕೆಟ್ ತೊಗೊಂಡೀನಿ ನೋಡಿರಿ ಇವನ್ನ. ಇವು 2 ರೂಪಾಯಿದು ಕಲರ್ ಚಾಕ್ಲೇಟ, ಅವು ಡೇರಿ ಮಿಲ್ಕ್ ಗತ್ಲೆನೇ ಇರ್ತಾವ್ರಿ. 2 ಬಾಕ್ಸ್ ತೊಗೊಂಡೀನಿ ರೀ. ಮೊನ್ನೆ ಒಂದೇ ಬಾಕ್ಸ್ ತೊಗೊಂಡಿದ್ದೆ, ಖಾಲಿ ಆಗಕ್ಕೆ ಬಂದವ್ರಿ. ಇಷ್ಟೆಲ್ಲ ಯಾಕಂದರೆ ಹೊಸ ವರ್ಷ ಐತಿರ್ಲೆ ಜಾಸ್ತಿ ಸೇಲ್ ಆಗ್ತಾವ್ರಿ, ಮಕ್ಕಳಿಗೆ ತೊಗೋತಾರೆ. ಕುರ್ಕುರಿ ನೋಡಿರಿ, ಅವಷ್ಟು ಹಾಕಿ ತೊಗೊಂಡಿದ್ದೇವೆ ರೀ ಮೊದಲ. ಮತ್ತು ಇವು ಮಿಕ್ಸ್ ಕುರ್ಕುರಿ ತಗೋರಿ, ಇವು ಜಾಸ್ತಿ ಹೋಗ್ತಾವ್ರಿ, ಇದ್ರೊಳಗೆ ಚಿಪ್ಸ್ ಅದಾವ್ರಿ ಅಂತ ಅನ್ನಕತ್ರೆ. ಬಿಲ್ ನೋಡ್ರಿ, ಬಿಲ್ ಚೀಟಿ 3930 ರೂಪಾಯಿ ಆಗೈತ್ರಿ. 3000 ರೂಪಾಯಿ ಕೊಟ್ಟೀನಿ ರೀ. ಇನ್ನು 930 ರೂಪಾಯಿ ಬಾಕಿ ಹಚ್ಕೋರಿ ಅಂತಂದೆ ರೀ. ಅವರು ಕೊಟ್ಟು ಹೋದರೆ. ಇಷ್ಟೆಲ್ಲ ತೊಗೊಂಡು ಇಷ್ಟೆಲ್ಲ ಐಟಮ್ಗೆ ಅಷ್ಟು 70 ರೂಪಾಯಿ ಕಡಿಮೆ 4000 ರೂಪಾಯಿ ಆಯ್ತು ರೀ. ನನ್ನ ಮಗ ಎಲ್ಲ ತೆಗೆದಿಡತ್ತಾನ್ರಿ, ಹೆಲ್ಪ್ ಮಾಡಾಕತ್ತಾನ್ರಿ ಇವತ್ತು ಅದಾನ್ರಿ ಅವ. ಇಲ್ಲಾಕಂದ್ರೆ ನಾನೇ ಒಬ್ಬಾಕಿನ ತೆಗೆದಿಡೋದಾಗ್ತಿತ್ತು ರೀ ವಾರ ವಾರ. ಅಷ್ಟು ಕುರ್ಕುರಿ ಹಾಕಿ ಹೋಗ್ಯಾರ ಅವ್ರ ಗಾಡಿಯವರು. ಇವಷ್ಟು ತೆಗೆದಿಡೋನು ಅಂತ ಹೇಳಾಕತ್ತೀನಿ ರೀ. ಹಾಕ್ತಾನೋ ಏನು ಮಾಡ್ತಾನೇನೋ ಹಿಂದಿ ಕಡೆ.
ಹಾಕ್ತಾನೆ ಏನು ಮಾಡ್ತಾನೇನೋ ರೀ, ಎಲ್ಲ ತೆಗೆದಿಡಾಕತ್ತಾನೆ ರೀ. ನಾನಂತೂ ಕೂತ್ಬಿಟ್ಟೆ, ನನಗೆ ಇದು ಆಗಲಿಲ್ಲ ರೀ ಅವನ ಜೊತೆ. ನಾವೊಂದು ಹೇಳಕತ್ತೇನೆ, ತಾವೊಂದು ಇದು ಮಾಡಾಕತ್ರೆ, ತೆಗೆದಿಡಪ್ಪ ಮ್ಯಾಗ ಈಗ ಆಮೇಲೆ ಹಾಕುನು ಅಂತ ನಾನು ರೀ. ಇಲ್ಲ ಮಮ್ಮಿ ಹಾಕ್ತೇನೆ ಅಂತೇಳಿ ಎಲ್ಲ ಹಾಕ್ಯಾನ್ರಿ, ನೀಟಾಗಿ ಹಾಕ್ಲಾತಿದ್ದ. ಸಂಜೆನ ಆಗ್ಬಿಡುತ್ತೆ ನೋಡಿರಿ, ಆಡ ಮೇಯ್ಸಕತ್ತೀನಿ ರೀ. ಸಂಜೆ 5 ಗಂಟೆ ಆತ್ರಿ. ದೊಡ್ಡವ ನನ್ನ ಮಗನೂ ಬಂದ ಸ್ಕೂಲ್ದಿಂದ ರೀ. ಬರೋಣ ಅವನ ಕುಂಡಿರ್ತಾನೆ ರೀ ಅಂಗಡ್ಯಾಗ. ಸಣ್ಣವನ ಮ್ಯಾಗ ಏನು ಬಿಟ್ಟು ಅಂಗಡಿಗೆ ಹೋಗಂಗಿಲ್ಲ ರೀ, ಅವ್ನಿಗೆ ಭಾಳ ಗೊತ್ತಾಗಂಗಿಲ್ಲ ರೀ. ಒಂದಿಟ್ಟು ಕುಂಡ್ರನ ನನಗೂ ಕಾಲು ವಾಕಿಂಗ್ ಮಾಡ್ದಂಗೆ ಆಗ್ತೈತೆ ರೀ. ಆಡ ಒಂದು ಅರ್ಧ ತಾಸು ಆಡ ಮೇಯಿಸ್ತೀವಿ ರೀ. ನೋಡಿರಿ, ಸೂರ್ಯ ಮುಳ್ಗಾಕತ್ತಾನ್ರಿ ಈಗ. ಸಂಜೆ ಯಾವ ಥರ ಇರ್ತೈತೆ ರೀ ಹಳ್ಳಿ ಕಡೆ ವಾತಾವರಣ, ಸೂರ್ಯ ಮುಳ್ಗುದು ನೋಡಿರಿ. ಬೆಳಗ್ಗೆನೂ ಅಷ್ಟು ತೋರ್ಸಿದೀನಿ ರೀ, ಬೆಳಗ್ಗೆ ಸೂರ್ಯೋದಯ ಆಗೋದು. ಮತ್ತು ಸಂಜೆ ಮುಳುಗಾಕತ್ತೈತೆ ನೋಡಿರಿ. ಆಡ ಒಂದು ಜಕ್ಕೊಂಡು ಹೋಗ್ಬೇಕು ರೀ, ಇಲ್ಲಾಕಂದ್ರೆ ಆಚೆ ಕಡೆ ಸೈಡ ಕಬ್ಬು ಹಚ್ಚಾರಿ ಮೊನ್ನೆ ಕಬ್ಬು ಎದ್ದೈತಿ, ಅಲ್ಲಿ ಹೊಲ್ದಾಗ ಹೋಗ್ಬಿಡ್ತೈತೆ ರೀ, ಬೈತಾರೆ ಅವ್ರು ಆಡುಗಳು ಬಿಡೋಣ ರೀ. ಅದ್ರ ದರ್ಶನದ ಕೈ ಹಿಡ್ಕೊಂಡು ಮೇಯ್ಸಿದ್ರಿ ಎಷ್ಟು ಮೇಯ್ಸಿದ್ರು. ನಾಯಿ ಕುನ್ನಿಗಳು ನೋಡಿರಿ ಎಷ್ಟು ಚಂದ ಕಿತ್ತಾಡಕತ್ಬಿಟ್ಟಾರವು. ಒಟ್ಟು ಒಂದೇ ನಾಯಿ ಅದಾವ್ರಿ, ಇನ್ನೂ ಇವು ಐದು ಅದಾವ್ರಿ, ಇನ್ನೂ ನಾಲ್ಕೈದು ಅದಾವ್ರಿ. ಎಲ್ಲ ಅಡ್ಡಾಡಿ ಅಡ್ಡಾಡ್ತಾವ್ರಿ ಒಂದು ಸಾವಣಿ ಎಲ್ಲ ನಾಯಿಗಳು ಬೌ ಬೌ ಮಾಡ್ಕೋತ ಕಾಲಾಗ ಮನೆಗೆ ಬರೋಗುಡಂಗಿಲ್ಲ ರೀ. ರಾತ್ರಿ ಓಡ್ಯಾಡ ಓಡ್ಯಾಡ್ದ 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 ಮಾಡ್ತಿರ್ತಾರೆ. ಅಲ್ಲಿ ಏನೋ ಸಿಕ್ಕೈತ್ರಿ ಒಂದ್ರ ಬಾಯಾಗ ಜಗ್ಗಾಡ್ಕೋತ ಇದು ಮಾಡಕತ್ತಾವ ನೋಡ್ರಿ.
ಮೇಸ್ಕೊಂಬಂದು ಕಟ್ಟಿದೆ ರೀ ಕಟ್ಟಣನ ಅವರು ಬಂದ್ರಿ ಈ ಕಡೆ ಮನೆ ಕಡೆ ಬರೋಣ ಟೈಮಿಗೆ 9:30 ಆಗೈತ್ರಿ.
ನಾನು ಆ ಪಾಪುಗಳು ಮನೆ ಕಡೆ ಹೊಂಟೀನಿ ರೀ.
ಅಂಗಡಿ ಹಿಕ್ಕೊಂಡು ಬರೋ ಮುಂದ್ರಿ ಎಲ್ಲ ಕುರ್ಕುರಿ ಒಟ್ಟು ತೆಗೆದಿಡ್ಬೇಕು ರೀ, ಬಜ್ಜಿ ಮಾಡ್ಬೇಕು ರೀ ಮನೆಗೆ ಹೋಗಿ ಹೊಳ್ಳಿ ಬಂದು ಅಂತೇಳಿ ಕಡ್ಲೆ ಹಿಟ್ಟು ಎಣ್ಣೆ ಪ್ಯಾಕೆಟ್ ನಿನ್ನೆ ಖಾಲಿ ಆಗೈತ್ರಿ, ಎಣ್ಣೆ ತೊಗೊಂಡೇನಿ ರೀ. ಅದನ್ನ ಎಣ್ಣೆ ಪ್ಯಾಕೆಟ ನೋಡಿರಿ ಯಾವ ಥರ ಒಟ್ಟ್ಯಾನ್ರಿ ನಮ್ಮ ಚಿನ್ನು, ಎಲ್ಲ ಒಟ್ಟ್ಯಾನ್ರಿ, ಡಬ್ಬಿ ಒಳಗೆ ಹಾಕ್ಯಾನ್ರಿ. ಅವ ಮಾಡ್ತಾನೆ ರೀ ಈ ಥರ ಎಲ್ಲ ಕೆಲಸ ನೋಡಿರಿ. ಚಾಕ್ಲೇಟ್ಗಳೆಲ್ಲ ಪ್ಯಾಕೆಟ್ ಹರಿದು ತುಂಬಿಟ್ಟಾನ್ರಿ. ಇವು ಕೇಕ್ನು ಒಂದು ಡಬ್ಬಿ ಖಾಲಿ ಆಗತ್ತಂದ ನೋಡಿರಿ. ಕುರ್ಕುರಿ ಎಲ್ಲ ಕಡೆ ಏನು ಕ್ಲೀನ್ ಮಾಡ್ಯಾನ್ರಿ, ಎಲ್ಲ ಹಚ್ಚಾನ್ರಿ, ಹಚ್ತಾನ್ರಿ ಅವು ಮ್ಯಾಗೆಲ್ಲ. ಆಡ ಸುಮ್ಮನೆ ಬಿಟ್ಟು ಹೋಗ್ಯಾರ್ರಿ ಇಬ್ಬರು, ಎಲ್ಲ ತೊಗೊಂಡು ಹೋಗ್ಬೇಕ್ರಿ. ಆಡ ಬಿಚ್ಕೊಂಡು ಎಲ್ಲ ಬಾಗಲ ಹಿಕ್ಕೊಂಡ್ರಿ ಅಂಗಡಿ ಹಿಕ್ಕೊಂಡು ಹೋಗ್ಬೇಕಾದ್ರೆ ಇಷ್ಟೆಲ್ಲ ಕುರ್ಕುರಿ ತೆಗೆದು ಹಾಕ್ಬೇಕಾದ್ರೆ ರಗಡ ಆಗ್ತೈತ್ರಿ. ಇವು ಒಟ್ಟು ಕಟ್ಕೊಂಡು ಹೊಂಟಿ ನೋಡಿರಿ. ಮುಂಜಾನೆದು ಪಲಾವ್ ತೊಗೊಂಬಂದಿದ್ರು ಊಟ ಮಾಡಕ್ಕೆ, ಅದನ್ನೇ ತೊಗೊಂಬಂದು ತಿಂದಿದ್ದಲ್ಲ. ಅದು ಪ್ಲೇಟ ಬರ್ನಿ ಇದ್ರಾಗ ಇಟ್ಕೊಂಡು ಹೊಂಟೀನಿ ರೀ. ಕವರ್ ಎಲ್ಲಿ ತೊಗೊಲಿನ ಅಂತೇಳಿ ಕರ್ಚಿಪ್ನ್ಯಾಗ ಕಟ್ಕೊಂಬಂದಿದ್ರಾಗ ರೀ. ಅಂಗಡಿ ಹಿಕ್ಬೇಕಂದೆ ರೀ. ಹಾಗೆ ಗಿರಾಕಿಗಳು ಗಾಡಿಗಳದವರು ಗಾಡಿ ಹಾರ್ನ ಇದು ಮಾಡಾಕತ್ತಾರೆ. ಗಾಡಿಗಳು ಬರೋದು, ಕಬ್ಬಿನ ಲೋಡ್ಗಳು ಇನ್ನೂ ಹೊಂಟಾವ ನೋಡ್ರಿ. ರಾತ್ರಿ ಆದ್ರ ಮೀರಿ ರೀ ಎಷ್ಟು ಟೈಮ್ ಆದ್ರೆ ಇನ್ನೂ ಜಾಸ್ತಿನೇ ಹೋಗ್ತಾವ್ರಿ. ಇನ್ನೂ 10 ಗಂಟೆದ ಮ್ಯಾಗ ಹೋಗ್ತಾವ್ರಿ ಗಾಡಿ. ಟೈಮ್ ಭಾಳ ಆತ್ರಲೆ ಎಲ್ಲ ಮಂದಿದ ಉಲು ಕಡಿಮೆ ಆಗೋಣ ನನಗೂ ಒಂಥರ ಭಯ ಬಂದಂಗೆ ಆಗ್ಬಿಡ್ತೈತೆ ರೀ. ಜನ ಇದ್ರೇನ ಮನುಷ್ಯಾಗ ನಿಂದ್ರಂಗೆ ಆಕೈತಿ. ಇರ್ಲಿಕ್ಕಂದ್ರೆ ಅಂಗಡಿ ಮುಂದೆ ಕತ್ತಲು ಕತ್ತಲು ರೀ. ಗಾಡಿ ಅವ್ರು ಹೆಂಗೆ ಇರ್ತಾರೋ ಹೆಂಗಿಲ್ಲೋ ರಾತ್ರಿ ಟೈಮ್ದಾಗ. ಇಕ್ಕೊಂಡು ಬರಾಕತ್ತಿದ್ದೆ ನಾನು. ಮತ್ತೊಬ್ರು ಗಾಡಿಯವರು ಬೋರ್ ಐತ್ರಲ್ಲ, ಬೋರಿಗೆ ನೀರು ಇಳ್ದು ತುಂಬ್ಕೊಳಕ್ಕೆ ಅವ್ರು ಇಳಿದ್ರೆ ನನಗೆ ಒಂಥರ ಭಯ ಬಂದಂಗೆ ಆಗ್ಬಿಡ್ತು ರೀ. ಇಳಿದು ಬರಾಕತ್ತ ನಾನು ಯಾರೂ ಇಲ್ಲರಿ ಅಂಗಡಿ ಮುಂದೆ. ಆಚೆ ಕಡೆ ಸೈಡ್ ಕಟ್ಟಿ ಮ್ಯಾಗ ಒಬ್ರು ನಮ್ಮ ಅಜ್ಜಾರಾಗ ಅವ್ರು ಕೂತಿದ್ರು ಖರೆ. ಮನುಷ್ಯಾಗ ಅಂಗಡಿ ಮುಂದೆ ಇದ್ರಂದ್ರೆ ಏನು ಭಯ ಅನ್ಸಂಗಿಲ್ಲ ನೋಡಿರಿ. ಅದಕ್ಕೆ ಮನೆಗೆ ಹೋಗ್ಬೇಕ್ರಿ ನಮ್ಮ ಮನೆಗೆ.
ಸ್ನೇಹಿತರೆ, ಮನೆಗೆ ಬಂದೆ ರೀ. ಟೈಮ್ ಅಲ್ಲೇ 9:30 ಆಗಿತ್ತು ರೀ. 9:30 ಆಗಿತ್ತು. ಅಲ್ಲೇ ಬರೋ ಮುಂದೆ ನಾ 9:30ಗೆ ಅಂಗಡಿಗೆ ಹಿಕ್ಕೊಂಡು ಮನೆಗೆ ಬಂದು ಅವ್ರಿಗೆ ಊಟ ಬಜ್ಜಿ ಮಾಡಿ ಕೊಡ್ಬೇಕಂದೆ ರೀ. ಬಂದ ಅವ್ರು ನಾ ಬರೋದ್ರಾಗನ ಊಟ ಮಾಡಿಬಿಟ್ಟಾರ್ರಿ ಇಬ್ಬರು. ಊಟ ಮಾಡಿ ಮನ್ಕೊಂಡಿದ್ರಿ. ಸಣ್ಣವ ಒಬ್ಬ, ಅವ್ನು ದೊಡ್ಡವ ಅಭ್ಯಾಸ ಮಾಡಾಕತ್ತಿದ್ರೆ. ಬಜ್ಜಿ ಮಾಡಿ ಕೊಡ್ತೀನಿ ಬರ್ರಪ್ಪ ಅಂದೆ. ಬ್ಯಾಡ ಮಮ್ಮಿ, ನಮ್ಗೆ ಊಟ ಮಾಡಿದ್ದೀವಿ ನಾವು, ನೀನ ಏನಾರೇ ಮಾಡ್ಕೊಂಡು ತಿನ್ನು ಅಂತ ಅನ್ನತ್ರಿ. ನೀವು ಶೇಂಗಾದ ಹೋಳಿಗೆ ಕರ್ಚಿಕಾಯಿ ಇದ್ರಲ್ಲೇ, ಕರ್ಚಿಕಾಯಿ ಏನು ತಿಂದಿಲ್ರಿ ಅವ್ರು, ನಿನ್ನೆ ತಿಂದಿಲ್ರಿ. ಸುಮ್ಮ ಮಾಡುದ್ರಿ ನೈವೇದ್ಯ ಕೊಡುದು ಮತ್ತು ನಮ್ಮ ಅಡಿಗೆ ದನ್ರಿ, ಯಾರೂ ತಿನ್ನಂಗಿಲ್ಲ ಅವ್ರು ಕರ್ಚಿಕಾಯಿ. ಶೇಂಗಾದ ಹೋಳಿಗೆ ಹಾಕೊಂಡು ತಿಂದಾರೆ. ಮುಂಜಾನೆ ಪಲಾವ್ ಮಾಡಿದ್ದೆ ರೀ ಅವ್ರಿಗೆ. ಅದು ಪಲಾವ್ ಇತ್ತು, ನಿನ್ನಿದು ಸಾಂಬಾರು ಇತ್ತು ರೀ, ಅದು ಕಟ್ಟಿನ ಸಾರ ಬೇಳಿದು, ಅದು ಬೇಳೆ ಸಾರ ಅದನ್ನು ಬಿಸಿದು ಮಾಡಿಕೊಂಡು ಊಟ ಮಾಡ್ಯಾರೆ. ಶೇಂಗಾ ಹೋಳ್ಗೆ ತಿಂದಾರೆ. ತಿಂದು ಮನ್ಕೊಂಡಿದ್ರೆ ನೀ ಏನು ಮಾಡ್ಕೋತಿ ಮಾಡ್ಕೊ ಮಮ್ಮಿ, ನಮಗೇನು ಅಲ್ಲ ತನ್ನಾತ್ರಿ. ಅದಕ್ಕೆ ನಾನು ಇವತ್ತು ಕರಿ ಇರ್ಲಿ, ಅದ್ರ ದಶಿಂದ ಏನಾರೇ ಕರಿಯಬೇಕ್ರಿ ಇವತ್ತು. ಅಲ್ಲಿ ನಮ್ಮ ಅವ್ರ ಮನ್ಯಾಗಂತೂ ಹಂಗೆ ಮಾಡತ್ತಿದ್ರಿ, ಅದನ್ನೇ ಮಾಡ್ಕೋತ ಬಂದೀನಿ ರೀ ನಾನು ರೂಢ. ಇವತ್ತು ಕರಿ ಏಳಾಮಾಸಿ ಕರಿರ್ಲೆ, ಕರಿದಶಿಂದ ಮನೆ ಒಳಗಡೆ ಏನಾರೇ ಕರಿಯಬೇಕ್ರಿ ಎಣ್ಣೆ ಪದಾರ್ಥ. ನಮ್ಮ ಮನೆಯವ್ರು ಏನಂದ್ರೆ ಸಂಜೆ ಚಿಕನ್ ತೊಗೊಂಬಂದು ಕೊಡು ಅವರಿಗೆ, ಚಿಕನ್ ಮಾಡಿಕೊಡು ಅಂತಂದ್ರಿ. ಅವ್ರು ರಾತ್ರಿ ಖಾಲಿಯಾಗಿ ಬರ್ತಾರತ್ರಿ. ನಾ 1 ಗಂಟೆಗೆ ಆಗ್ತೈತೆ, ನಾ 4 ಗಂಟೆ ಆಗ್ತೈತೇನೋ ಮುಂಜಾನೆ ಅಂತ ಅನ್ನಕತ್ರಿ. ನಾ ಮೊನ್ನೆ ಮಾಡಿದ್ದನ ಚಿಕನ್ನ ಭಾಳ ತಿನ್ನಂಗಿಲ್ಲ ರೀ ಹುಡುಗರು, ನನಗೂ ಅಷ್ಟು ಇಷ್ಟ ಆಗಂಗಿಲ್ಲ ರೀ ಚಿಕನ. ಅವ್ರು ನಮ್ಮ ಮನ್ಯಾನವ್ರು ಇದ್ರೆ ತಿಂತಾರೆ, ದೊಡ್ಡವ ತಿಂತಾನೆ, ಸಣ್ಣವ ಜಾಸ್ತಿ ತಿನ್ನಂಗಿಲ್ಲ ರೀ. ಹಂಗನ ನಾ ಬಜ್ಜಿಯರೇ ಮಾಡಿಕೊಡು ಅಂತಂದಿದ್ರೆ ನಾ ಮಾಡಿ ಕೊಡ್ಬೇಕತ್ತೆ ನಾ ಬಂದೆ ರೀ. ಅವ್ರು ಜಲ್ದಿನ ಬಂದು ಊಟ ಮಾಡಿ ಮನ್ಕೊಂಡ್ಬಿಟ್ಟಾರೆ. ಏನು ಮಾಡೋದು ನೋಡ್ರಿ, ಅದೊಂದು ಹಾಳಾದಂಗೆ ಆತು. ಏನಾರ ಕರಿಬೇಕನ್ನ ತತ್ತಿ ಒಂದು ತತ್ತಿ ಹುರಿದು ನಾನು ಊಟ ಮಾಡಿದೆ ರೀ. ಏನಾರೇ ಕರಿಯಬೇಕ್ರಿ ಇವತ್ತು, ಅದ್ರ ದಶಿಂದನ ಒಂದು ತತ್ತಿ ಹುರಿದೆ ರೀ. ಕರಿ ಹೋಗ್ಲತ್ ನೋಡ್ರಿ, ಏನಾರ ಕರೆದ್ರೆ ಕರಿ ಹೋಗ್ತೈತೆ ಅಂತೇಳಿ ನಮ್ಮ ಅವ್ವಾರು ಹತ್ತಿದ್ರಿ ಯಾವತ್ತು ಇದು ಭಾಳ ಕೆಟ್ಟ ಕರಿ ಇರ್ತೈತ್ವ, ಇವತ್ತೇನು ಭಾಳ ಕೆಲಸ ಮಾಡಬಾರ್ದು. ಹೊಲ ಕೆಲಸ ಹೆಂಗಂದ್ರೆ ರೀ, ಏನಾರ ಕತ್ರಿ ಇಂಥವು ಕುಡ್ಗೋಲ ಕೊಡ್ಲಿ ಈ ಥರ ಯಾವ್ದಾರ ಕೆಲಸ ಮಾಡ್ತಿರ್ತಾರಲ್ಲ, ಎಲ್ಲರೇ ಬಡಿತಂದ್ರೆ ಕೆಟ್ಟ ಕರಿ ನೋಡಿ ಏನ ಇದು ಆತಂತ ಹೇಳಿ ಹಿಂಗದು ಹಳ್ಳಿ ಕಡೆ ಆತಾರೆ. ಅದ್ರ ದಶಿಂದ ಇವತ್ತು ಟಿಚಿಂಗು ಮಾಡಿಲ್ಲ, ಕಟ್ಟಿಂಗು ಇಲ್ಲ, ಏನೂ ಇಲ್ಲ ನೋಡ್ರಿ ಇವತ್ತು. ಬರೀ ಮನೆ ಕೆಲಸ, ಅಂಗಡಿ ಕೆಲಸ, ಇದ್ರೊಳಗನ ಟೈಮ್ ಹೋಗ್ಬಿಡ್ತ್ರೆ. ಊಟ ಮಾಡಿದೆ ರೀ. ಈಗ ಟೈಮ್ ಈಗ 11 ಗಂಟೆ ಆಗಕ್ಕೆ ಬಂದೈತ್ರಿ. ಎಲ್ಲ ಕಡೆದು ಎಲ್ಲ ಗೋಳೆ ಮಾಡಿಟ್ಟು ಊಟ ಮಾಡಿದ್ದು ಅಲ್ಲೇ ಪ್ಲೇಟ್ಗಳು ಇಟ್ಟಿದ್ರಿ ಅವರು. ಬಂದು ಆಡಾಕ ಟೀನ ಮಾಡ್ಕೊಂಡು ತಿಂದು ಕುಂಡ್ರಬೇಕಾದ್ರೆ ನಿಮ್ಮ ಜೊತೆ ಮಾತಾಡ್ಬೇಕಾದ್ರೆ ಈ ಟೈಮ್ ಆತ್ರೆ.
ನನ್ನ ಯುಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ನೋಡ್ರಿ. ಇನ್ನು 2024 ಮುಗೀತ್ರಿ. ನಾಳೆ ಹಿಡ್ದು ಇವತ್ತು ಇನ್ನೊಂದು ತಾಸಿಗೆ 2025ನೇ ಇಸ್ವಿ ಸ್ಟಾರ್ಟ್ ರೀ. ಹೊಸ ವರ್ಷ ಎಲ್ಲರಿಗೂ ಹೊಸತನ ತಂದು ಕೊಡಲಿ. ಹಾಗೆ ಯಾರೆಲ್ಲ ಹೊಸ ಕೆಲಸ ಮಾಡಕತ್ತಾರ ಸಕ್ಸಸ್ ಸಿಗಲಿ ಅವರಿಗೆಲ್ಲ. ಈ 2024 ಅಂತೂ ಮುಗೀತ್ರಿ. ಇನ್ನು 2025ನೇ ಇಸ್ವಿ ಎಲ್ಲರ ಬಾಳಲ್ಲಿ ಹೊಸತನ ತಂದು ಕೊಡಲಿ ಅಂತ ಹೊಸ ವರ್ಷದ ಶುಭಾಶಯಗಳು. ಇಷ್ಟೊತ್ತನ್ನ ವಿಡಿಯೋ ನೋಡಿದಂಥ ನನ್ನ ಯುಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರೆಲ್ಲ ಹೊಸದಾಗಿ ನೋಡಾಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬರ್ ಇಲ್ಲ, ವಾಚವರು ಇಲ್ಲ. ನನ್ನ ಈ 2024ನೇ ಇಸ್ವಿ ಅಂತೂ ನನಗೆ ಸಕ್ಸಸ್ ಹೆಂಗಂದ್ರೆ ರೀ, ನಾನು ಒಂದು ಕೆಲಸ ನನ್ನ ಹೋದ ವರ್ಷ ಕ್ಲಾಸ್ ಚಾಲು ಮಾಡಿದೆ, ಅದ್ರದಂತ ಸಕ್ಸಸ್ ಕಂಡಿದ್ದೆ. ಈಗ 6 ತಿಂಗಳಾಯಿತು ಇದು ಯುಟ್ಯೂಬ್ ಸ್ಟಾರ್ಟ್ ಮಾಡಿನು, ಇದ್ರೊಳಗೂ ಸಕ್ಸಸ್ ಸಿಗಬೇಕಾದ್ರೆ 2025ನೇ ಇಸ್ವಿ ನನಗೆ ಹೊಸ ಥರ ತಂದು ಕೊಡಲಿ ಅಂತ ಆ ದೇವರಲ್ಲಿ ಬೇಡ್ಕೋತೀನಿ ನೋಡಿರಿ. ನಾಳೆ ಹೊಸ ವರ್ಷ ಎಲ್ಲ ಹೊಸತನದಿಂದನೇ ನಾನು ನಮ್ಮ ಜೀವನ ಸ್ಟಾರ್ಟ್ ಮಾಡ್ಬೇಕು ನಾಳೆ ಬೆಳಿಗ್ಗೆ ಹಿಡ್ಕೊಂಡು. ಅದಕ್ಕೆ ಹೇಳೋದು ನೋಡ್ರಿ, ಈ ವಾಚ್ ಅವರ್ ಟೈಮಿಂಗ್ ಇಲ್ರಿ, ಏನು ಮಾಡೋದು? ವಾಚ್ ಅವರ್ ಆಗ ನಂದು ಇನ್ನು ಸೆಪ್ಟೆಂಬರ್ ತಿಂಗಳಿಗೆ ಒಂದು ವರ್ಷ ಆಯ್ತು ರೀ ಯುಟ್ಯೂಬ್ ಸ್ಟಾರ್ಟ್ ಮಾಡ್ಕರೆ. ನಾನು ವಿಡಿಯೋ ಹಾಕ್ಲಕತ್ತ 6 ತಿಂಗಳಾಗಕತ್ರಿ. ಮೊದಲ ಅದು ಏನು ಕೌಂಟ್ ಆಗಂಗಿಲ್ಲತ್ರಿ. ವಿಡಿಯೋ ಯಾವಾಗ ಅಪ್ಲೋಡ್ ಮಾಡಾಕತ್ತಿರ್ತೀನಿ ನೋಡಿ, ಅದು ಆದ್ರೆ ನನ್ಗೆ ಕರೆಕ್ಟ್ ಆಗ್ತೈತ್ರಿ. ಇನ್ನು ಟೈಮಿಂಗ್ ಐತ್ರಿ. ಸೆಪ್ಟೆಂಬರ್ ತಿಂಗಳ ಮುಗಿದ್ರಾಗನ ನನ್ನ ವಾಚ್ ಅವರ್ ಕಂಪ್ಲೀಟ್ ಆಯ್ತಂದ್ರೆ ಚಲೋನ ಆಗ್ತೈತ್ರಿ. ಸಬ್ಸ್ಕ್ರೈಬರ್ ಅಂತೂ ಆಗಾಕತ್ತಾರ. ಇನ್ನೊಂದು 300 ಜನ ಆದ್ರೆ ನನ್ನ ಸಬ್ಸ್ಕ್ರೈಬರ್ ಕರೆಕ್ಟ್ ಆಗ್ತೈತ್ರಿ, ಮೊನಿಟೇಷನ್ ಆದಂಗೆ ಆಗ್ತೈತ್ರಿ. ಚಾನಲ್ಗೆ ಸ ವಾಚ್ ಅವರ್ ಟೈಮಿಂಗ್ ವಾಚ್ hour ಅಷ್ಟು ಆದ್ರೆ ಕರೆಕ್ಟ್ ಆಗ್ಬಿಡ್ತೈತೆ ನೋಡ್ರಿ. ಇನ್ನು ಏನಾಗ್ತೈತೆ ಆಗ್ತೈತ್ರಿ, ಮಾಡಾಕತ್ತೀನಿ. ದೇವ್ರ ದಯ ಇದ್ರೆ ಆಗ್ತೈತ್ರಿ, ಇಲ್ಲಾಂದ್ರೆ ಇಲ್ಲ. 3 ದಿನ ಆಯ್ತು ರೀ ಕಂಟಿನ್ಯೂ ವಿಡಿಯೋ ಅಪ್ಲೋಡ್ ಮಾಡಿ ಇದ್ದಿದ್ದಿಲ್ಲ ನಾನು. ಇವತ್ತನ ನಿನ್ನೆ ಅಮಾವಾಸ್ಯೆ ವಿಡಿಯೋ ಹಾಕಿದ್ದೆ ರೀ. ಇವತ್ತು ಅದು ಎಷ್ಟು ಕರೆ 5 ಗಂಟೆಗೆ ಹಾಕೀನಿ ರೀ, ಅಪ್ಲೋಡ್ ಮಾಡಿ 5, 5:30 ಆಗಿತ್ತು ರೀ ಅವಾಗ ರೀ. ಮಾಡ್ಲೋ ಬ್ಯಾಡೋ ಮಾಡ್ಲೋ ಬ್ಯಾಡೋ ಅನ್ಕೋತ ಅಪ್ಲೋಡ್ ಮಾಡಿದ್ದೆ ರೀ. ಕೆಲ್ಸದೊಳಗೆ ವಿಡಿಯೋ ಮಾಡೋಕ್ಕೂ ಆಗವಲ್ತು ರೀ. ಈಗ ಸ್ವಲ್ಪ ಬಿಜಿ ಆಗಿಬಿಟ್ಟೇನಿ ರೀ ಭಾಳ. ಯಾಕಂದ್ರೆ ಇವತ್ತು ಇಡೀ ದಿನ ನೋಡ್ರಲ್ಲ ಸಂತಿ ತೊಗೊಂಡು, ಯಾಕೆ ಸಂತಿ ತೊಗೊಂಡು ಅಷ್ಟು ಒಂದೇ ಗ್ಯಾಂಗಿನವ್ರು ರೀ. ಹೋದ ವರ್ಷ ಇದ್ರಿ ಅವರು 40 ಜನ ಅದಾರಿ ಒಂದೇ VP ಅವ್ರು ರೀ. ಅವ್ರು VP ಅವರು ಬೀಡ್ ಜಿಲ್ಲಾದವರು 40 ಜನ ರೀ. ಇಷ್ಟು ವ್ಯಾಪಾರ ಆಗ್ತಿತ್ತು ರೀ ಹೋದ ವರ್ಷ. ನಿನ್ನೆ ರಾತ್ರಿ ಬಂದಾರ ಅವ್ರು ಬರೋದನ್ನ. ಅದಕ್ಕೆ ಇವತ್ತು ಮಾಲ್ ಗಾಡಿ ಬರತ್ತಿತ್ತು ರೀ, ದಿನ ಮಂಗಳವಾರ ಬರತ್ತಿತ್ರೆ. ಆದ್ರೆ ಇವತ್ತು ಸ್ವಲ್ಪ ಜಾಸ್ತಿ ತೊಗೊಂಡು ನಾಳೆ ಹೊಸ ವರ್ಷ ತೇರಿ ಅಷ್ಟೆಲ್ಲ ಐಟಮ್ ತೊಗೊಂಡು ನೋಡ್ರಿ ಅವು. ಮತ್ತು ಇನ್ನು ಜಾಸ್ತಿ ನನ್ಗೆ ವಿಡಿಯೋದಾಗ ವಿಡಿಯೋ ಮಾಡ್ತೀನಿಲ್ಲ ಗೊತ್ತಿಲ್ಲ, ಭಾಳ ಕಸ್ಟಮರ್ ಇರ್ತಾರೆ ಮುಂಜಾನೆ ಸಂಜೆ. ಎಷ್ಟು ಮಾಡ್ರು ನಾನು ಮಧ್ಯಾಹ್ನದಾಗ ಮಾಡ್ಕೋಬೇಕ್ರಿ ವಿಡಿಯೋ. ಮುಂಜಾನೆ 4 ಗಂಟೆಗೆ ಹೋಗ್ಬೇಕ್ರಿ ನನ್ನ ಅಂಗಡಿಗೆ. ನನ್ನ ಮಗನಿಗೆ ಅವ್ರ ಭಾಷೆ ಬರಂಗಿಲ್ಲ ರೀ. ರಾತ್ರಿನೂ ನೋಡಿದ್ರಲ್ಲ, ನಿನ್ನೆ ಇದ್ರಿ ಅವ್ರು ಇನ್ನ ನಿನ್ನೆ 8ರ ತನಕ ಇದ್ರು ನನ್ನ ಜೊತೆ. ಇವತ್ತೇನು ರೀ, ಇವತ್ತು ಅವಾಗೆ ಬಂದ್ಬಿಟ್ಟಾರೆ 7:30ಗೆ. ನಾ 7:30 7:45ಕ್ಕೆ ಬಂದ್ಬಿಟ್ಟಾರೆ. ಅವ್ರಿಗೆ ಭಾಷೆನೂ ಬರಂಗಿಲ್ಲ ರೀ, ಅವ್ರನ್ನ ಕುಂಡ್ರಿಸಿ ನಾನು ಬರಕ್ಕೆ ಬರೋದಿಲ್ಲ ರೀ. ಇನ್ನು ಫ್ಯಾಕ್ಟ್ರಿ ಸೀಸನ್ ಮುಗಿ ಮಟ್ಟ ನಂದೇ ನೋಡಿರಿ ಡ್ಯೂಟಿ. ಮುಂಜಾನೆನೂ ನಾನೇ ಹೋಗ್ಬೇಕು ರೀ, ರಾತ್ರಿ ರಾತ್ರಿನೂ ನಾನು ಕುಂಡಿರ್ಬೇಕು ರೀ. ಎಷ್ಟೇ ಇದು ಆದ್ರ ಮೇಲೆ ಅವ್ರ ಭಾಷೆ ಅವ್ರು ನನ್ನ ಮಕ್ಳಿಗೆ ಬರೋದೇ ಇಲ್ಲರಿ, ಆ ಭಾಷೆನ ತಿಳಿಯಂಗಿಲ್ಲ. ನನಗೆ ಅವ್ರ ಭಾಷೆ ಬರ್ತಾವ್ರಿ, ಮರಾಠಿ ಅವರು BP ಭಾಷೆನೂ ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ ರೀ. ಆದರೂ ಒಂದು ಸ್ವಲ್ಪ ಇವ ದುಡ್ಡು ಹೇಳಬೇಕಾದ್ರೆ ಇಂಗ್ಲೀಷ್ ಒಳಗೆ ಹೇಳ್ತ ಬಿಡ್ತೀನಿ ರೀ. 20 ರೂಪಾಯಿ ಐತಂದ್ರೆ 20 ರೂಪಾಯಿ ಕೊಡಿರಿ ಅಂತ ಹಿಂಗೆ ಏನಾರ ಹೇಳಂದ್ರೆ ಅದು ಗೊತ್ತಾಗ್ಬಿಡ್ತೈತೆ ರೀ ಅವರಿಗೆ, ಹೇಳ್ತಾ ಕೊಡ್ತಾರೆ. ಮತ್ತು ಜಾಸ್ತಿ ಏನು ಮಾಡ್ತಾರೆ ಅವರು, ಫೋನ್ಪೇ ಮಾಡ್ತಾರೆ. ಫೋನ್ಪೇ ಮಾಡ್ತಾರೆ, ಮಕ್ಕಳಿಗೆ ಗೊತ್ತಾಗಂಗಿಲ್ಲ ರೀ. ಅವನ್ನ ಕುಂಡ್ರಿಸೋದು ನನಗೂ ಅಷ್ಟು ಸೇಫ್ಟಿ ಅಲ್ರಿ. ಕೂತ್ರ ಮೇಲೆ ಸೈಡ್ ಕುಂಡ್ರತಾನ ಖರೆ, ಅವ್ನಿಗೆ ಭಾಷೆ ತಿಳಿಯಂಗಿಲ್ಲ. ನಾನು ಹೇಳ್ಕೊಟ್ರೆ ಒಂದು ಸ್ವಲ್ಪ ಕೊಡ್ತಾನೆ ರೀ. ಅದಕ್ಕೆ ವಿಡಿಯೋ ಹೆಂಗೆ ಇನ್ನು ಕಂಟಿನ್ಯೂ ಬರ್ತಾವ ಇಲ್ಲೋ ಗೊತ್ತಿಲ್ಲ ರೀ. ವಿಡಿಯೋ ಬರ್ಲಿಕ್ರ ಕ್ಷಮೆ ಇರಲಿ. ನಾನು ಮಾಡ್ಲಾಕ ಟ್ರೈ ಮಾಡಕ್ಕೆ ಮಾಡಿದ್ನಿ ಅಂದ್ರೆ ಅಪ್ಲೋಡ್ ಮಾಡೇ ಇರ್ತೀನಿ ರೀ. ವಿಡಿಯೋ ಏನೋ ಟೈಮ್ ಸಿಗ್ಲಿಕ್ಕಂದ್ರೆ ವಿಡಿಯೋ ಮಾಡಿರಂಗಿಲ್ಲ ನೋಡ್ರಿ, ಅಷ್ಟೇ ರೀ. ಅಪ್ಲೋಡ್ ಮಾಡ್ಲಿಕ್ಕರೆ ಏನೋ ಅವ್ರಿಗೆ ಕೆಲಸ ಜಾಸ್ತಿ ಆಗೈತಿ, ವಿಡಿಯೋ ಮಾಡಿಲ್ಲ ಅಂತ ಅನ್ಕೋಬೋದು ನೋಡ್ರಿ. ವಿಡಿಯೋನ ಮಾಡೋದು ಮಾಡಬಾರ್ದತ್ತೆ ಏನು ಬಿಟ್ಟಿರಂಗಿಲ್ಲ. ನಾನು ಏನೋ ನನ್ನ ಟೈಮ್ ಸಿಗ್ಲಾರ್ದ ಬಟ್ಟೆಕನ ಈಗ ಅದನ್ನು ಈ ವಿಡಿಯೋ ಮಾಡ್ಕೋತ ಕೂತ್ನಿ ಅಂದ್ರೆ ಇದ್ರ ಎಡಿಟಿಂಗ, ವಾಯ್ಸ್ ಕೊಡೋದು, ಟೈಮಿಂಗ್ ಇದೆಲ್ಲ ಅದ್ರಾಗ ಹೋಗ್ಬಿಡ್ತೈತೆ ರೀ. ಮುಂಜಾನೆ ಮತ್ತೆ 4 ಗಂಟೆಗೆ ಏಳಬೇಕು, ರಾತ್ರಿ 10ರ ತನಕ ಅಲ್ಲೇ ಅಂಗಡಿ ಒಳಗೆ ಕಳಿಬೇಕಾಗ್ತದೆ. ಬಂದು ಎಡಿಟಿಂಗ್ ಮಾಡಬೇಕಾದ್ರೆ ಈ ಟೈಮ್ 10, 11:30 ಆಗಕ್ಕೆ ಬಂದೈತೆ ರೀ. ಇನ್ನು ಸಂಜೆನ ಮಾಡಿದಂಥ ವಿಡಿಯೋಕ್ಕೆ ವಾಯ್ಸ್ ಕೊಡ್ಬೇಕು. ನಾನು ಇನ್ನೂ ವಾಯ್ಸ್ ಕೊಟ್ಟಿಲ್ಲ, ಬಂದು ನಿಮ್ಮ ಜೊತೆ ಮಾತಾಡಕತ್ತೀನಿ ರೀ. ಇನ್ನು ಈ ವಿಡಿಯೋ ವಾಯ್ಸ್ ಕೊಟ್ಟು ವಿಡಿಯೋ ಎಡಿಟಿಂಗ್ ಮಾಡಿ ಡೌನ್ಲೋಡ್ ಮಾಡ್ಕೊಂಡು ಮತ್ತೆ ಅದನ್ನು ಅಪ್ಲೋಡ್ ಮಾಡ್ಬೇಕಾದ್ರೆ ನಾಳೆ ಮತ್ತೆ ಮುಂಜಾನೆ ಆಗ್ತೈತೆ ರೀ. ಅದ್ರ ದರ್ಶಿಂದನ ಇಂದಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ್ರ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಯುಟ್ಯೂಬ್ ಫ್ಯಾಮಿಲಿ ಎಲ್ಲ ನಾನು ಇಟ್ಟು ತನಕ ನೋಡಿದಂಥ ನನ್ನ ಯುಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ಮತ್ತೆ ಹೊಸತನ 2025ನೇ ಇಸ್ವಿ ವಿಡಿಯೋ ಒಂದಿಗೆ ಬರೋಣ. ಬಾಯ್. ಇಟ್ಟೊತ್ತನ ವಿಡಿಯೋ ನೋಡಿದಂಥ ನನ್ನ ಯುಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಬಾಯ್ ನೋಡಿರಿ. ಗುಡ್ ನೈಟ್. ಹಾಗೆ ಮತ್ತೆ ನಾಳೆ ನೋಡಿದಾಗ ಸಿಗೋಣ. ಹೊಸ ವರ್ಷದ ಶುಭಾಶಯಗಳು ಮತ್ತೊಮ್ಮೆ.